ಹಾಯ್ ಗಾಯ್ಸ್, ಇವತ್ತು ಇಸ್ಕಾನಿಗೆ ಬಂದ್ವಿ. ನಮಗೆ ಪ್ಲ್ಯಾನೇ ಇರಲಿಲ್ಲ. ನಾನು ನಮ್ಮ ಅಕ್ಕ ಸುಮ್ಮನೆ ಕೂತಿದ್ವಿ ಆ್ಯಂಡ್ ಯೋಚನೆ ಮಾಡ್ತಿದ್ವಿ ಎಲ್ಲಾದರೂ ಹೋಗೋಣ ಅಂತ. ಸೊ ಸಡನ್ನಾಗಿ ನಮ್ಮ ಅಕ್ಕ ಇಸ್ಕಾನ್ಗೆ ಹೋಗೋಣ ಅಂದರು. ಸೊ ಆಲ್ಮೋಸ್ಟ್ 11:30, 12 ಆಗಿತ್ತು. ನಾನು 1 ಓ ಕ್ಲಾಕ್ಗೆಲ್ಲ ಕ್ಲೋಸ್ ಆಗುತ್ತೆ ಅಂತ ಹೇಳಿದೆ ನಮ್ಮ ಅಕ್ಕನಿಗೆ. ಇರಲಿ ಪರವಾಗಿಲ್ಲ ಹೋಗೋಣ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದರು. ಸೊ ರೀಚ್ ಆದ್ವಿ ಕೊನೆಗೂ. ಆ್ಯಂಡ್ ಇಸ್ಕಾನಲ್ಲಿ ವಿಶೇಷ ಯಾವಾಗಲೂ ವಿಶೇಷ ಇದ್ದೇ ಇರುತ್ತೆ. ಆಮೇಲೆ ಇಲ್ಲಿ 108 ಸರಿ ಹರೇ ರಾಮ ಹರೇ ಕೃಷ್ಣ ಅಂತ ನಾವು ಹೇಳಿ ನಿಂತ್ಕೊಬೇಕಾಗತ್ತೆ ಒಂದು 2 ಮಿನಿಟ್ಸು ಒಂದೊಂದು ಕಲ್ಲು ಮೇಲೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು ನಮ್ಮ ಜರ್ನಿ. ತುಂಬ ಚೆನ್ನಾಗಿತ್ತು. ಅದು ಹೇಳ್ಬೇಕಾದ್ರೆ ಒಂಥರ ಪಾಸಿಟಿವ್ ವೈಬ್ಸ್ ಬರ್ತಿತ್ತು ನಮಗೆ, ಚೆನ್ನಾಗಿತ್ತು. ಅಂದರೆ ಇನ್ನೊಂದೇನೆಂದರೆ ನಾವು ಅಂದ್ಕೊಂಡಿರೋದು ಆಗುತ್ತೆ. ಏನಾದರೂ ಅಂದ್ಕೊಂಡು ನಾವು ಆ ಥರ 108 ಸರಿ ಆ ಸ್ಟೆಪ್ಸ್ನ ಹತ್ಕೊಂಡು ಹೋಗಿ ದೇವ್ರನ್ನ ನೋಡಿದ್ರೆ ನಾವು ಅಂದ್ಕೊಂಡಿರೋದು ಆಗುತ್ತೆ ಅಂತ ಒಂದು ನಂಬಿಕೆ. ಮತ್ತು ನನಗಂತೂ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು, ಆ ಥರ ಬಂತು. ಸೊ ತುಂಬ ಜನನೇ ಇದ್ದರು, ರಶ್ ಅಲ್ವಾ, ಅಮಾವಾಸ್ಯೆ ಬೇರೆ ಹಿಂದೆ ಮುಂದೆ. ಸೊ ಜನ ಇದ್ದರು. ಮತ್ತು ಬಿಸಿಲು ಕೂಡ ಲೈಟಾಗಿತ್ತು, ಅಷ್ಟೊಂದೇನಿರಲಿಲ್ಲ. ಸೊ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಕ್ಲೀನಾಗಿದೆ ದೇವಸ್ಥಾನ. ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ಟೂರಿಸ್ಟ್ ಪ್ಲೇಸಸ್ ಇವೆಲ್ಲ, ಜನ ಜಾಸ್ತಿ ಬರ್ತಾನೆ ಇರ್ತಾರೆ. ಸೊ ಬಂದಿರೋರಿಗೆಲ್ಲ ಇಲ್ಲಿ ಏನಂದರೆ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಆ್ಯಂಡ್ ಏನು ದುಡ್ಡನ್ನು ತೊಗೊಂಡು ಬಂದಿರ್ತಾರೆ ಅದನ್ನೆಲ್ಲ ಖಾಲಿ ಮಾಡಿಕೊಂಡೇ ಹೋಗೋದು ಇಲ್ಲಿ ಬಂದರೆ. ಮತ್ತು ಗರ್ಭಗುಡಿಲಿ ವಿಡಿಯೋಸು ಫೋಟೋಸ್ ತಕ್ಕೊಳ್ಳೋಕೆ ಬಿಡಲ್ಲ. ಸೊ ಅದರಿಂದ ಅಲ್ಲಿ ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಅಲ್ಲಿ ದೇವ್ರನ್ನ ನೋಡಿಕೊಂಡು ನಾವು ಎಕ್ಸಿಟ್ ಆಗಬೇಕು ಅಂದರೆ ಈ ಥರ ಮ್ಯೂಸಿಯಮ್ ಎಲ್ಲ ಮಾಡಿರ್ತಾರೆ. ಸೊ ಅಲ್ಲಿ ನೀವೇನಾದರೂ ಶಾಪಿಂಗ್ ಮಾಡಿಕೊಂಡು ಏನಾದರೂ ಐಡಲ್ಸ್ ಇರುತ್ತೆ, ತೊಗೊಂಡು ಹೋಗ್ಬೋದು ನೀವು. ಮತ್ತು ತಿಂಡಿಗಳು ಇಟ್ಟಿರ್ತಾರೆ, ಪ್ರಸಾದ ಅಂತೂ ಇದ್ದೇ ಇರುತ್ತೆ. ಅದೇ 12:30ಯಿಂದ ಸಂಜೆ ಮಧ್ಯಾಹ್ನ 2:30 ಗಂಟೆ ಇರುತ್ತೆ, ಸಂಜೆ ಇರಲ್ಲ, 2:30 ಗಂಟೆ ಇರುತ್ತೆ. ಸೊ ನೀವು ಹೋಗಿ ಪ್ರಸಾದ ತೊಗೊಂಡು ತಿನ್ಕೊಂಡು ಹೋಗ್ಬೋದು. ನಾವಂತೂ ಪ್ರಸಾದ ತೊಗೊಂಡು ತಿಂದ್ವಿ, ತುಂಬ ಚೆನ್ನಾಗಿತ್ತು. ಅದನ್ನೇ 2-3 ಟೈಮ್ಸ್ ತೊಗೊಂಡು ತಿಂದ್ವಿ ನಾನು ನಮ್ಮ ಅಕ್ಕ. ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿಂದ ಹೊರಟ್ವಿ. ಹೊರಟ ಮೇಲೆ ಏನಾದರೂ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಿತ್ತು. ಸೊ ನಮ್ಮ ಅಕ್ಕನಿಗೆ ಅಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ಕಾಫಿ ತೊಗೊಳ್ಳೋಣ ಅಂತ ಹೋದ್ವಿ. ಮತ್ತೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಹೋಗಿ ಮೀಲ್ಸ್ ತೊಗೊಂಡು ತಿಂದ್ವಿ. ಎಲ್ಲ ಊಟನೂ ಅಷ್ಟೇ, ತಿಂಡಿ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.